ನಿಮಗೆಲ್ಲ ಗೊತ್ತೇ ಇದೆ, ನಿಮ್ಮೂರಲ್ಲೇ ಒಂದು ಆಕ್ಸಿಡೆಂಟ್ ಆಗಿತ್ತಲ್ವಾ, ನಿಮ್ಮೂರ ಹತ್ರನೇ? ಅದು ಸ್ಕೂಲ್ ಬಸ್ಗೆ ಆ್ಯಂಡ್ ಗೌರ್ಮೆಂಟ್ ಬಸ್ಗೆ. ಅದರಲ್ಲಿ ನಿಮ್ಮೂರ ಮಕ್ಳಿಗೆ ಯಾರಾದರೂ ಅಫೆಕ್ಟ್ ಆಗಿದ್ದಾರಾ? ಭಾಳ ಜನ ಆಗಿದ್ದಾರಲ್ವ? ಇಬ್ಬರು ನಿಮ್ಮೂರು.
ಕುರುಡಿ ಗ್ರಾಮದಲ್ಲಿ ಪ್ರಾದೇಶಿಕ ಸಾರಿಗೆ ಅಧಿಕಾರಿಗಳಿಂದ ರಸ್ತೆ ಸುರಕ್ಷತಾ ಜಾಗೃತಿ ಕಾರ್ಯಕ್ರಮ. Manvi ತಾಲೂಕಿನ ಕುರುಡಿ ಗ್ರಾಮದಲ್ಲಿ ವಾಹನಗಳ ಚಾಲಕರಿಗೆ ಹಾಗೂ ಸಾರ್ವಜನಿಕರಿಗೆ ರಸ್ತೆ ಸುರಕ್ಷತೆ ಮಹತ್ವ ತಿಳಿಸಲು ರಾಯಚೂರು ಪ್ರಾದೇಶಿಕ ಸಾರಿಗೆ ಇಲಾಖೆ ಅಧಿಕಾರಿ ಹಾಗೂ ಕುರುಡಿ ನಯರಾ ಪೆಟ್ರೋಲ್ ಬಂಕ್ ಮಾಲೀಕರು ಸೈಯದ್ ಹಾಜಿ ಸಾಬ್ ಮತ್ತು ಲಿಮ್ರಾ ಮೋಟಾರ್ ಡ್ರೈವಿಂಗ್ ಸ್ಕೂಲ್ ಮಾಲೀಕರು ಸೈಯದ್ ಗೌಸ್ ಪೀರ್ ಹಾಗೂ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ರಮೇಶ್ ಇವರ ಸಹಯೋಗದಲ್ಲಿ ರಸ್ತೆ ಸುರಕ್ಷತಾ ಜಾಗೃತಿ ಕಾರ್ಯಕ್ರಮವನ್ನು ಗುರುವಾರ ಹಮ್ಮಿಕೊಂಡಿದ್ದರು. ಅಪಘಾತಗಳಿಂದ ಜೀವ ಕಳೆದುಕೊಂಡವರ ಮತ್ತು ತಮ್ಮ ನೂರಾರು ಕನಸುಗಳನ್ನು ಹೊತ್ತು ಶಾಶ್ವತವಾಗಿ ಅಂಗವಿಕಲರಾಗಿ ಮತ್ತೊಬ್ಬರ ಮೇಲೆ ಅವಲಂಬಿತರಾಗಿರುವವರ ಸಾಕ್ಷ್ಯ ಚಿತ್ರವನ್ನು ಬಿತ್ತರಿಸಿದರು. ಅದೇ ರೀತಿ ರೈತರ ಟ್ರ್ಯಾಕ್ಟರ್ಗಳಿಗೆ ಕೆಂಪು ಬಣ್ಣದ ರೇಡಿಯಂ ಸ್ಟಿಕ್ಕರ್ ಅಂಟಿಸಿ ಮಾತನಾಡಿದ ಹಿರಿಯ ಅಧಿಕಾರಿ ನೀಲಂತ್ ಕುಮಾರ್ ಎಸ್ ಎಸ್ ಅವರು ಮಾತನಾಡಿ, ಪ್ರತಿಯೊಬ್ಬ ವಾಹನ ಸವಾರರು ಕಡ್ಡಾಯವಾಗಿ ರಸ್ತೆ ಸುರಕ್ಷತಾ ನಿಯಮಗಳನ್ನು ಅನುಸರಿಸುವ ಮೂಲಕ ಆಗುತ್ತಿರುವ ಅಪಘಾತಗಳನ್ನು ತಪ್ಪಿಸಬೇಕೆಂದು ಗುರುವಾರ ಆಯೋಜಿಸಿದ್ದ ರಸ್ತೆ ಸುರಕ್ಷತಾ ಜಾಗೃತಿ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿ ಮಾತನಾಡಿದರು. ಮಾನವನ ಜೀವನವು ಅತ್ಯಂತ ಮೌಲ್ಯಯುತವಾಗಿದೆ. ಅಪಘಾತಗಳಿಂದ ದೂರವಿರುವುದು ಮತ್ತು ಸುರಕ್ಷಿತ ಜೀವನ ನಡೆಸುವುದು ಸಹ ಜೀವನದಲ್ಲಿ ಮುಖ್ಯವಾಗಿದೆ. ಈ ನಿಟ್ಟಿನಲ್ಲಿ ವಾಹನ ಚಾಲನೆ ಮಾಡುವಾಗ ಜಾಗರೂಕತೆ ವಹಿಸಬೇಕು ಎಂದು ಸಲಹೆ ನೀಡಿದರು.
ಈ ಅಪಘಾತ ಆಗಕ್ಕೆ ಯಾರ ಕಾರಣ, ಏನು ಕಾರಣ ಹೇಳ್ಬೇಕು ನೀವು? ಅಪಘಾತ ಆಗ್ಬೇಕಾದ್ರೆ ಏನು ಕಾರಣ? ಒಂದು ರಸ್ತೆ ಸರಿ ಇರಂಗಿಲ್ಲ, ಒಂದು ವಾಹನ ಸರಿ ಇರಂಗಿಲ್ಲ, ಒಂದು ಚಾಲಕ ಸರಿ ಇರಂಗಿಲ್ಲ. ಇದರಲ್ಲಿ ಯಾರ ಮಹತ್ವ ಜಾಸ್ತಿ ಇದೆ? ಅಪಘಾತಕ್ಕೆ ಯಾರ ಕಾರಣ ಹೇಳಿ? ಚಾಲಕ ಕಾರಣ ಸರಿಯಾಗಿದೆ. ಚಾಲಕ ಚಾಲಕ ಇದು ಎಷ್ಟು ಅದರಲ್ಲಿ ಎಷ್ಟು ಪ್ರತಿಶತ ಚಾಲಕ ಕಾರಣ ಅದಕ್ಕೆ? ನೂರಲ್ಲಿ ಎಷ್ಟು ಪ್ರತಿಶತ ಚಾಲಕ ಕಾರಣ ಹೇಳಿ ಹೇಳಿ. ಯಾರು ಯಾರು ಹೇಳ ಹೇಳಿ ಬಯಸ್ತೀರಾ? ಐವತ್ತು ಪರ್ಸೆಂಟ್. ಬಾಕಿ ಐವತ್ತು ಪರ್ಸೆಂಟ್ ಯಾರು?
ಅದೇ ಮತ್ತೆ ಡ್ರೈವರ್ ಚಾಲಕವರು ಮೋಟ್ರ್ ಮೂರ್
ಆಕ್ಸಿಡೆಂಟ್ ಆಗೋದು ಐವತ್ತು ಪರ್ಸೆಂಟ್ ಲಾರಿ ಡ್ರೈವರು, ಲಾರಿ ಚಾಲಕರು ಎಲ್ಲರೂ.
ಇಲ್ಲ, ಮೂರೇ ಮೂರೇ ಕರೆಕ್ಟ್ ಇರ್ಬೇಕು. ಅದು ಗಾಡಿ ಇರಬೇಕು, ಡಾಕ್ಯುಮೆಂಟ್ ಇರಬೇಕು, ಚಾಲಕ ಒಂದೊಂದು ಕರೆಕ್ಟ್ ಇರಬೇಕು.
ಇಲ್ಲ, ನಮ್ಮ ಈ ಏನಂತಾರೆ, ನಮ್ಮ ಒಂದು ನಿರೀಕ್ಷೆ ಪ್ರಕಾರ ಅದರಲ್ಲಿ ಚಾಲಕನ ಪಾತ್ರ ಜಾಸ್ತಿ ಇರ್ತದೆ.
ಅವಾಗ ರೋಡ್ ಸುರಕ್ಷೆ ಆಗ್ತದೆ.
ಗಾಡಿ ಚೆನ್ನಾಗೇ ಇರ್ತದೆ. ಈಗ ಮುಂಚೆ ಇರೋದು ನಮ್ಮ ಟೈಮಲ್ಲಿ ಗಾಡಿ ಬ್ರೇಕ್ ಫೇಲ್ ಆಗೋದು, ಸ್ಟೇರಿಂಗ್ ಕಿತ್ಕೊಂಡ್ಬರೋದು, ಅವಾಗ ಟೈಮಲ್ಲಿ ಅಷ್ಟು ಇಂಪಾರ್ಟೆಂಟ್. ಈಗೆಲ್ಲ ಟೆಕ್ನಾಲಜಿ ಇಂಪ್ರೂವ್ ಆಗಿದೆ. ಸೊ ಗಾಡಿ ಭಾಳ ಚೆನ್ನಾಗಿ ಬರ್ತದೆ ಈಗ, ಬ್ರೇಕು ಚೆನ್ನಾಗಿ ಬರ್ತದೆ. ನಿಮ್ಗೆ ಏನಾದರೂ ಏನಾದರೂ ಬ್ರೇಕಲ್ಲಿ ಏನಾದ್ರು ಇದಿದ್ದರೆ ನಿಮ್ಮ ಡ್ಯಾಶ್ಬೋರ್ಡ್ ತೋರಿಸುತ್ತೆ, ವಾಹನ ನಿಂತರೆ ಸ್ಟಾರ್ಟ್ ಮಾಡೋ ಮುಂಚೆ ತೋರಿಸ್ತದೆ, ಈ ಗಾಡೀಲಿ ಬ್ರೇಕ್ ಸರಿ ಇಲ್ಲ ಅಂತ ಬಿಟ್ಟು, ಸ್ಟೀರಿಂಗ್ ಸರಿ ಇಲ್ಲ ಅಂತ ತೋರಿಸ್ತದೆ, ಆಯಿಲ್ ಸರಿ ಲೀಕ್ ಅಂತ ತೋರಿಸ್ತದೆ. ಹಿಂಗಾಗ್ಬಿಟ್ಟು ಗಾಡಿಗೆ ಏನೂ ಪ್ರಾಬ್ಲಮ್ ಆಗಿಲ್ಲ. ರಸ್ತೆದು ನೀವು ನೋಡಿದ್ರೆ ಈಗ ಈಗೆಲ್ಲ ನಮ್ಮಲ್ಲಿ ನಮ್ಮದು ವರ್ಲ್ಡ್ ಕ್ಲಾಸ್ ರೋಡ್ಗಳಾಗ್ತವೆ. ಸೊ ಹಿಂಗಾಗ್ಬಿಟ್ಟು ಅಪಘಾತ ಆಗಬೇಕಾದ್ರೆ ಚಾಲಕನೇ ಮೊದಲು ಕಾರಣ. ಚಾಲಕನ ಜವಾ ಬೇಜವಾಬ್ದಾರಿಯಿಂದ ಅಲಕ್ಷ್ಯದಿಂದಲೇ ಅಪಘಾತಗಳಾಗ್ತವೆ. ಒಂದು ಅಪಘಾತ ಆದಾಗ ಯಾರಿಗೆ ಲಾಸ್ ಆಗುತ್ತೆ? ಇವಾಗ ಈಗ ನನಗೆ ನನಗೆ ಅಪಘಾತ ಆದರೆ ಯಾರಿಗೆ ನೋವಾಗುತ್ತೆ?
ಫ್ಯಾಮ್ಲಿ ಫ್ಯಾಮ್ಲಿ ಎಲ್ಲ ಫ್ಯಾಮ್ಲಿ
ಫ್ಯಾಮಿಲಿಗೆ ಆಗುತ್ತೆ. ನೀವು ಹೋಗ್ತೀರಾ? ಯಾಕಂದ್ರೆ ಅಪಘಾತ ಆದಾಗ ನನಗೆ ಜಾಸ್ತಿ ನೋವು ಯಾರಿಗಾಗುತ್ತೆ?
ಫ್ಯಾಮ್ಲಿ
ನನ್ನ ಮನೆಗಾಗುತ್ತೆ. ಅದರಲ್ಲಿ ಯಾರಿಗೆ ಅದರಲ್ಲಿ ಯಾರಿಗೆ ಜಾಸ್ತಿ ಆಗುತ್ತೆ ಮನೆಯಲ್ಲಿ? ವೆರಿ ಗುಡ್. ಯಾರು ಹೇಳಿದ್ರು? ತಂದೆಗೆ ತಾಯಿ ಜಾಸ್ತಿ ಆಗ್ತದೆ. ಸೊ ನಾವು ಏನೇ ಒಂದು ಅಪಘಾತ ಏನೋ ತಪ್ಪು ಮಾಡಿದಾಗ ತಾನೇ ಚಾಲಕ. ಸೊ ತಪ್ಪು ಮಾಡೋಕೆ ಮುಂಚೆ ವಿಚಾರ ಮಾಡಿ, ನಾನು ಈ ತಪ್ಪು ಮಾಡಿದರೆ ಅಥವಾ ಇದು ಮಾಡಿದ್ರೆ ನನಗೆ ಏನು ಲಾಭ ಇದೆ, ಏನೋ ಲಾಸ್ ಇದೆ ಅಂತ. ಏ ಏನೇ ಮಾಡೋಕೆ ಮುಂಚೆ ಈಗ ಒಂದು ಚಾಲನೆ ಮಾಡಬೇಕಾದ್ರೆ ವಿಚಾರ ಮಾಡಿ, ನಾನು ಇಷ್ಟು ಈ ಒಂದು ಸಿಗ್ನಲ್ ಜಂಪ್ ಮಾಡಿದೆ ನನಗೆ.
ನಂತರ ಕಿರಿಯ ಪ್ರಾದೇಶಿಕ ಸಾರಿಗೆ ಅಧಿಕಾರಿ ರಾಕೇಶ್ ಕುಮಾರ್ ಮಾತನಾಡಿ, ಅವಸರವೇ ಅಪಘಾತಕ್ಕೆ ಮೂಲ ಕಾರಣ ಎಂಬುದನ್ನು ಅರಿಯಬೇಕು. ಒತ್ತಡದಲ್ಲಿ ಅವಸರದಲ್ಲಿ ವಾಹನಗಳನ್ನು ಚಾಲನೆ ಮಾಡಬಾರದು. ರಸ್ತೆ ನಿಯಮಗಳನ್ನು ತಪ್ಪದೇ ಪಾಲನೆ ಮಾಡಬೇಕು. ನಾವಷ್ಟೇ ಅಲ್ಲದೆ ಇತರರು ಸಹ ರಸ್ತೆಯ ಮೇಲೆ ಸುರಕ್ಷಿತವಾಗಿ ಸಂಚರಿಸುವಂತೆ ಸಹಕಾರ ನೀಡಬೇಕು. ಪಾಲಕರು ಶಾಲಾ ಕಾಲೇಜುಗಳಿಗೆ ತಮ್ಮ ಮಕ್ಕಳನ್ನು ಕರೆತರುವ ವೇಳೆ ಕಡ್ಡಾಯವಾಗಿ ಸೀಟ್ ಬೆಲ್ಟ್ ಅಥವಾ ಹೆಲ್ಮೆಟ್ ಧರಿಸುವ ಮೂಲಕ ಅಪಘಾತಗಳನ್ನು ತಪ್ಪಿಸುವಂತೆ ಹೈಕೋರ್ಟ್ ಆದೇಶದಂತೆ ಮಕ್ಕಳನ್ನು ಕರೆತರುವ ಸಂದರ್ಭದಲ್ಲಿ ರಸ್ತೆ ಸುರಕ್ಷತೆ ಕ್ರಮಗಳನ್ನು ಪಾಲಿಸಬೇಕು. ಅತಿ ಚಿಕ್ಕ ವಯಸ್ಸಿನ ಮಕ್ಕಳು ವಾಹನ ಚಾಲನೆ ಮಾಡುವುದರಿಂದ ಅಪಘಾತಗಳು ಸಂಭವಿಸಿ ಅಪಾರ ಪ್ರಮಾಣದ ಸಾವು ನೋವುಗಳು ಸಂಭವಿಸುತ್ತಿರುವ ಉದಾಹರಣೆಗಳು ಸಾಕಷ್ಟಿದೆ. ಹದಿನೆಂಟು ವರ್ಷದೊಳಗಿನ ಮಕ್ಕಳು ವಾಹನ ಚಾಲನೆ ಮಾಡುವುದು ಶಿಕ್ಷಾರ್ಹ ಅಪರಾಧವಾಗಿದೆ. ದ್ವಿಚಕ್ರ ವಾಹನ ಸವಾರರು ಕಡ್ಡಾಯವಾಗಿ ಹೆಲ್ಮೆಟ್ ಮತ್ತು ರಸ್ತೆ ಸುರಕ್ಷತಾ ನಿಯಮಗಳನ್ನು ಪಾಲಿಸಬೇಕು ಎಂದು ಮನವಿ ಮಾಡಿದರು. ಇತ್ತೀಚಿನ ದಿನಗಳಲ್ಲಿ ಹೆದ್ದಾರಿಯಲ್ಲಿ ಹಲವಾರು ಅಪಘಾತಗಳು ಸಂಭವಿಸಿ ಅಪಾರ ಪ್ರಮಾಣದ ಸಾವು ನೋವುಗಳು ಸಂಭವಿಸುತ್ತಿರುವುದು ಆತಂಕಕಾರಿ ವಿಚಾರವಾಗಿದೆ. ವಾಹನ ಚಲಾಯಿಸುವಾಗ ಮೊಬೈಲ್ ಬಳಕೆ ಮತ್ತು ಮದ್ಯಪಾನವನ್ನು ಸೇವಿಸಿ ವಾಹನ ಚಾಲನೆ ಮಾಡಬಾರದು ಎಂದರು.
ನಿಮಗೆಲ್ಲ ಗೊತ್ತೇ ಇದೆ, ನಿಮ್ಮೂರಲ್ಲೇ ಒಂದು ಆಕ್ಸಿಡೆಂಟ್ ಆಗಿತ್ತಲ್ವಾ, ನಿಮ್ಮೂರ ಹತ್ರನೇ, ಅದು ಸ್ಕೂಲ್ ಬಸ್ಗೆ ಆ್ಯಂಡ್ ಗೌರ್ಮೆಂಟ್ ಬಸ್ಗೆ. ಅದರಲ್ಲಿ ನಿಮ್ಮೂರ ಮಕ್ಳಿಗೆ ಯಾರಾದರೂ ಅಫೆಕ್ಟ್ ಆಗಿದ್ದಾರಾ? ಭಾಳ ಜನ ಆಗಿದ್ದಾರಲ್ಲ, ಇಬ್ಬರು ನಿಮ್ಮೂರು ನಿಮ್ಮೂರು ಹುಡುಗರು ತೀರ್ಕೊಂಡಿದ್ದಾರೆ. ಸೊ ನಿಮಗೆ ಅಪಘಾತ ಅನ್ನೋದು ಇನ್ನು ಎಷ್ಟು ಡೇಂಜರಸ್ ಇರ್ತದೆ ಅನ್ನೋದು ನಿಮಗೆಲ್ಲ ಅರಿವು ಬಂದಿರುತ್ತೆ ಇಷ್ಟೊತ್ತಿಗೆ. ವೆಹಿಕಲಲ್ಲಿ, ಒಂದು ವಾಹನದಲ್ಲಿ ನಾವು ಫಾಸ್ಟಾಗಿ ಹೋಗ್ಬೇಕಾದ್ರೆ ಏನೂ ಕಾಣಿಸಲ್ಲ ನಮಗೆ, ಏನೂ ಅನ್ಸೋದೇ ಇಲ್ಲ ನಾವು ಇಷ್ಟು ವೇಗವಾಗಿ ಹೋಗ್ತಾ ಇದ್ದೀವಿ ಅಂತೇಳಿ. ಬಟ್ ಒಂದು ಚಿಕ್ಕದೇನಾದರೂ ಎಡವಟ್ಟು ಆಯ್ತು ಅಂತಂದ್ರೆ ಅದು ರಿಸಲ್ಟ್ ಬಹಳ ದೊಡ್ಡ ಪರಿಣಾಮ ಬೀಳ್ತದೆ. ಸೊ ಈಗ ಭಾರತದಲ್ಲಿ ಈಗ ಪ್ರಸ್ತುತ ಆಗ್ತಾ ಇರೋದು ನಾಲ್ಕೂವರೆ ಲಕ್ಷ ಆಕ್ಸಿಡೆಂಟ್ಸ್ ಆಗ್ತಾ ಇದೆ ಪರ್ ಪರ್ ಇಯರ್. ಅದರಲ್ಲಿ ಒಂದೂವರೆ ಲಕ್ಷ ಮಂದಿ ಜನ ತೀರ್ಕೋತಾ ಇದ್ದಾರೆ ಬರೀ ಇಂಡಿಯಾದಲ್ಲಿ, ಭಾರತದಲ್ಲಿ ಅಷ್ಟೆ. ಸೊ ಒಂದು ಟೆರರಿಸ್ಟ್ ಅಟ್ಯಾಕ್ಕಿಂತ ಜಾಸ್ತಿ ಎಫೆಕ್ಟ್ ಅಂದ್ರೆ ಟೆರರಿಸ್ಟ್ ಅಟ್ಯಾಕಲ್ಲಿ ಒಂದು ವರ್ಷದಲ್ಲಿ ಒಂದೂವರೆ ಲಕ್ಷದಷ್ಟು ಜನ ಸಾಯಲ್ಲ, ಅದಕ್ಕಿಂತ ಒಂದು ಅತಿ ಭಯಂಕರವಾಗಿ ಆ, ಒಂದು ಎಫೆಕ್ಟ್ ಕೊಡ್ತಕ್ಕಂಥದ್ದು ಅಂದ್ರೆ ಈ ಆಕ್ಸಿಡೆಂಟ್ ಆಗಿದೆ. ಈ ರಸ್ತೆ ಅಪಘಾತಗಳು ಒಂದು ವರ್ಷಕ್ಕೆ ಒಂದೂವರೆ ಲಕ್ಷದಷ್ಟು ಜನ ವಿನಾಕಾರಣ ತೀರ್ಕೋತಾ ಇದ್ದಾರೆ. ಅದ್ರ ಜೊತೆಯಲ್ಲಿ ಒಬ್ಬರು ತೀರ್ಕೊಂಡ್ರೆ ಅವ್ರ ಮೇಲೆ ಡಿಪೆಂಡೆನ್ಸ್ ಅವ್ರ ಫ್ಯಾಮಿಲಿ ಮೆಂಬರ್ಸ್ ಎಷ್ಟು ಮಂದಿ ಇರ್ತಾರೆ? ಒಂದ್ ನಾಲ್ಕೈದು ಮಂದಿ ಇರ್ತಾರೆ, ಹತ್ತು ಮಂದಿ ಇರ್ತಾರೆ. ಸೊ ಅವರೆಲ್ಲರಿಗೂ ಒಂದ್ ವೇಳೆ ಇವರೇ ಒಂದು ಮನೆ ಮಗ ಆಗಿ ದುಡಿತಾ ಇದ್ದಿದ್ರೆ ಆ ಮನೆ ಅನಾಥವಾಗ್ಬಿಡುತ್ತೆ. ಅರ್ಥ ಆಗ್ತಿದೆಯಲ್ಲ ಎಲ್ಲರಿಗೂ? ಸೊ ನಾವ್ ಯಾವತ್ತಿದ್ರೂ ರಸ್ತೆ ನಿಯಮಗಳನ್ನ ಪಾಲಿಸ್ಕೊಂಡೇ ಹೋಗ್ಬೇಕು. ಅದ್ರ ಜೊತೆಯಲ್ಲಿ ಈಗ ರಾಯಚೂರಲ್ಲಿ ನಾವು ಗಮನಿಸಿದ್ದೇನಂತಂದ್ರೆ, ನಾವಿಲ್ಲಿಗೆ ಬಂದ್ಮೇಲೆ ಒಂದು ದಿನಕ್ಕೆ ನಾವು ಹತ್ರ ಹತ್ರ ಒಂದು ದಿನಕ್ಕೆ ನಿಯರ್ ಅಬೌಟ್ ಎಂಟು ಆಕ್ಸಿಡೆಂಟ್ಸ್ನ ನಮಗೆ ಬರ್ತಾ ಇದ್ದಾವೆ. ಅಂದ್ರೆ ರಿಪೋರ್ಟ್ ಮಾಡ್ತಕ್ಕಂಥದ್ದು ಎಂಟು ಆಕ್ಸಿಡೆಂಟ್ಸ್ ಪ್ರತಿದಿನ ಆಗ್ತಾ ಇದೆ ರಾಯಚೂರು ಜಿಲ್ಲೆಯಲ್ಲಿ, ಆಲ್ ಓವರ್ ಜಿಲ್ಲೆಯಲ್ಲಿ. ಇದರಲ್ಲಿ ಮೇಜರ್ ಪ್ರಾಬ್ಲಮ್ ಎಲ್ಲಿ ಕಂಡು ಬರ್ತಾ ಇದೆ ಅಂತ ಹೇಳಂತಂದ್ರೆ, ನಮ್ಮಲ್ಲಿ ಜನರಲ್ಲಿ ಕೆಲವರಿಗೆ ಅರಿವು ಮೂಡಿಸೋದಕ್ಕೆ ಅರಿವು ಇರದೇ ಇರ್ತಕ್ಕಂಥದ್ದು, ಸನ್ನೆಗಳ ಬಗ್ಗೆ, ರೋಡ್ ಸೈನ್ಸ್ ಬಗ್ಗೆ, ಗಾಡಿ ಯಾವ ತರ ಓಡಿಸೋದ್ರ ಬಗ್ಗೆ ಅರಿವು ಇಲ್ಲದೆ ಇರ್ತಕ್ಕಂಥದ್ದು ಒಂದು ಪ್ರಾಬ್ಲಮ್. ಆದ್ರೆ ಇದ್ರು ಅರಿವು ಇದ್ರೂ ಕೂಡ ಸೋಂಬೇರಿಯಾಗಿ ಗಾಡಿ ಓಡಿಸೋರು ಜಾಸ್ತಿ ಮಂದಿ ಆಗ್ಬಿಟ್ಟಿದ್ದಾರೆ. ಸೋಂಬೇರಿಯಾಗಿ ಗಾಡಿ ಓಡಿಸೋದಂದ್ರೆ ಹೇಗೆ? ರೈಟ್ಗೆ ಹೋಗ್ತಿರ್ತಾನೆ, ಸಿಗ್ನಲ್ ಹಾಕಲ್ಲ, ಸೀದಾ ಹಂಗೆ ತಿರುಗಿಸ್ಬಿಡೋದು. ಈ ಕಡೆ ಲೆಫ್ಟ್ ತಿರುಗಬೇಕಾದ್ರೆ ಸಿಗ್ನಲ್ ಹೆಂಗ್ ತೋರಿಸ್ಬೇಕು ಗೊತ್ತಿಲ್ಲ, ಸೀದಾ ಹಾಕೊಂಡು ಹೋಗ್ಬಿಡೋದು. ಒಂದ್ ಗಾಡಿಗೆ ಎಷ್ಟು ಮಂದಿ? ಟೂ ವೀಲರ್ಗೆ ಇಬ್ರು ಹೋಗ್ಬೇಕು, ಅದು ಕಾನೂನು, ಇಬ್ಬರೇ ಹೋಗೋದಕ್ಕೆ ಪರ್ಮಿಷನ್ ಇದೆ. ಎಷ್ಟು ಮಂದಿ ಹೋಗ್ತಾರೆ? ಮೂವರು ಹೋಗ್ತಾರೆ, ನಾಲ್ಕು ಮಂದಿ ಹೋಗ್ತಾರೆ. ಅದ್ರ ಜೊತೆಲಿ ಇನ್ನ ವೆರೈಟಿ ವೆರೈಟಿ ಕೇಸಸ್ ಹೆಂಗೆ, ಒಂದು ಟೂ ವೀಲರ್ ಮೇಲೆ ಹಿಂದ್ಗಡೆ ಅದ್ಯಾವ್ದು ಹುಲ್ಲು ಭತ್ತ ಗಿತ್ತ ಎಲ್ಲ ಕಟ್ಕೊಂಡು ಆ ಕಡೆ ಅರ್ಧ ಈ ಕಡೆ ಅರ್ಧ ರೋಡ್ ಬ್ಲಾಕ್ ಮಾಡ್ಕೊಂಡು ಹೋಗ್ತಾ ಇರ್ತವೆ. ಇವತ್ತು ಬೆಳಿಗ್ಗೆ ನನ್ನ ಗಾಡಿಗೆ ಹಂಗೆ ಆಯ್ತು. ನಾನು ಕಾರಲ್ಲಿ ಹೋಗ್ಬೇಕಾದ್ರೆ ಹಿಂದ್ಗಡೆ ಅವನು ಓವರ್ಟೇಕ್ ಮಾಡ್ದ, ಅವ್ನು ಹಿಂಗೆ ಸೈಡ್ಗೆ ಹಾಕಿರೋ ಹುಲ್ಲು ನನ್ನ ಕಾರ್ಗೆ ಹತ್ಕೋತು, ಅವ್ನು ಬಿದ್ದ. ಸೊ ಪರಿಸ್ಥಿತಿ ಏನಾಗಿಲ್ಲ ಬಿಡ್ರಿ, ಬಟ್ ಪರಿಸ್ಥಿತಿ ಏನಂತಂದ್ರೆ ನೋಡ್ರಿ, ಅವ್ನು ಹಾಕೊಂಡ್ ಬಾ ಅಂತ ಹೇಳಿದವ್ರು ಯಾರು, ಅವ್ನು ಫಾಸ್ಟಾಗಿ ಓವರ್ಟೇಕ್ ಯಾಕೆ ಮಾಡ್ಬೇಕು, ಬಂದು ನನ್ನ ಗಾಡಿ ಹೊಡಿಬೇಕು ಯಾಕೆ, ಸುಮ್ಮನೆ ಹಿಂಗೆ. ಸೊ ಸಿಂಪಲ್ ಸಿಂಪಲ್ ಆಗಿ ಹೋಗ್ತಾ ಇರ್ತವೆ. ಇಲ್ಲಿ ಒಂದು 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 ಮಾತಿದೆ ನೋಡ್ರಿ, ಯಾವ್ದಾದ್ರು ಒಂದು ಜಾಸ್ತಿ ಆಗ್ಬಿಟ್ರೆ ಅದಕ್ಕೆ ಬೆಲೆ ಕಡಿಮೆ ಆಗ್ತದೆ ಅಂತ ಹೇಳಿ ಯಾವ್ದೋ ಒಂದು ವಸ್ತು ಆಯ್ತು. ಅದೇ ತರ ನನಗೆಲ್ಲೋ ಒಂದೊಂದ್ಸತಿ ಆ ಥರ ಭಾವನೆ ಅನ್ಸುತ್ತೆ, ಭೂಮಿಯಲ್ಲಿ ಮನುಷ್ಯರು ಜಾಸ್ತಿ ಆಗ್ಬಿಟ್ಟವ್ರು ಬಿಡು, ಮನುಷ್ಯರ ಪ್ರಾಣಕ್ಕೆ ಏನ್ ಬೆಲೆ ಇದೆ ಅಂತ ಹೇಳಿ. ಬಟ್ ಸರ್ಕಾರಗಳ ದೃಷ್ಟಿಕೋನ ಆ ಥರ ಇರಲ್ಲ.
ಪ್ರತಿಯೊಬ್ಬರನ್ನು ಕಾಪಾಡಬೇಕು, ಪ್ರತಿ ಜೀವ ಅಮೂಲ್ಯವಾದದ್ದು ಅಂತಂದೇ ಸರ್ಕಾರ ದೃಷ್ಟಿ ಇರುತ್ತೆ. ಸೊ ಆ ದೃಷ್ಟಿಯಲ್ಲಿ ನಾವು ಕೆಲಸ ಮಾಡ್ತೀವಿ. ಬಟ್ ಜನಕ್ಕೆ ಏನಾಗಿದೆ ಅಂದ್ರೆ, ಅವ್ರ ಪ್ರಾಣದ ಮೇಲೆ ಅವ್ರಿಗೆ ಇಷ್ಟ ಇಲ್ಲ, ಅವ್ರ ಪ್ರಾಣ ಅಂದ್ರೆ ಅವ್ರಿಗೆ ಲೆಕ್ಕ ಇಲ್ಲ. ಸಿಕ್ ಸಿಕ್ಕಂಗೆ ಹಾಕೋದು ರೋಡು. ಆಟೋ ರಿಕ್ಷಾಗಳಲ್ಲಿ ನೀವು ನೋಡ್ತಾ ಇರ್ತೀರ, ಎಷ್ಟು ಮಂದಿ ಹತ್ಕೊಂಡು ಹೋಗ್ತೀರಿ ಆಟೋ ರಿಕ್ಷಾದಲ್ಲಿ? ಎಷ್ಟು ಮಂದಿ ಇರೋದೇ ಮೂವರು ಪರ್ಮಿಷನ್ ಇದೆ, ತ್ರೀ ಪ್ಲಸ್ ಒನ್. ನೀವು ಎಷ್ಟು ಮಂದಿ ಹಾಕ್ತೀರಿ? Thirty plus one. Bolero ಗಾಡಿ ಬರ್ತವೆ. ಬೋಲೆರೋ ಗಾಡಿ ನಾವು ಪರ್ಮಿಷನ್ ಕೊಟ್ಟಿದ್ದಕ್ಕೆ ಗೂಡ್ಸ್ ಹಿಡಿಯೋದಕ್ಕೆ. ಅದರಲ್ಲಿ ಮದುವೆ ಹೋಯ್ತು, ಮಣ್ಣು ಹೋಯ್ತು, ಅದಕ್ಕೆ ಹೋಯ್ತು, ಇದಕ್ಕೆ ಹೋಯ್ತು. ಗೌರ್ಮೆಂಟ್ ಬಸ್ ಇದೆ ತಾನೆ? ಗೌರ್ಮೆಂಟ್ ಬಸ್ ಇಲ್ಲ ಅಂದ್ರೆ ಕಾರಲ್ಲಿ ಹೋಗಿ, ಕಾರ್ ಆಗ್ಲಿಲ್ವಾ ಕ್ರೂಸರಲ್ಲಿ ಹೋಗಿ. ನಿಮ್ಗೆ ಆಪ್ಷನ್ಸ್ ಇದೆಯಲ್ಲ. ನಮ್ಮ ಪ್ರಾಣಗಳಿಗೆ ನಾವೇ ಜವಾಬ್ದಾರರು, ನಮ್ಮ ಜೀವಕ್ಕೆ ನಾವೇ ಜವಾಬ್ದಾರರು. ಏನ್ ಹೆಚ್ಚು ಕಡಿಮೆ ಆದ್ರೂ ಅನುಭವಿಸೋರು ನಮ್ಮ ಕುಟುಂಬದವರು. ನೀವು ಯಾವತ್ತು ಗಾಡಿ ಹತ್ತಿತೀರಾ ಅವಾಗ ನಿಮ್ಮ ಕುಟುಂಬ ನಿಮ್ಮ ಹಿಂದೆ ಇದೆ ಅನ್ನೋದನ್ನ ದಯವಿಟ್ಟು ಮರೆಯಕ್ಕೆ ಹೋಗ್ಬೇಡಿ. ನಮ್ದೇನಿದೆ ಗೌರ್ಮೆಂಟ್ ರೂಲ್ಸ್ ಇದೆ, ನಾನು ಯೂನಿಫಾರ್ಮ್ ಹಾಕಿದ್ದೀನಿ, ನನ್ನ ಕೆಲಸ ನಾನು ಮಾಡ್ಕೊಂತ ಹೋಗ್ತೀನಿ. ಇಷ್ಟು ಮಂದಿ ಆಕ್ಸಿಡೆಂಟ್ ಆಗೋರೆ, ಇಷ್ಟು ಮಂದಿ ಸತ್ತವ್ರೆ, ಇಷ್ಟು ಮಂದಿ ಬದುಕವ್ರೆ, ಇಷ್ಟು ಮಂದಿ ಕೈ ಕಾಲು ಮುರಿದವೆ, ಗಾಡಿ ಈ ಥರ ಪ್ರಾಬ್ಲಮ್ ಆಗಿದೆ, ಬರ್ಕೊಟ್ಟು ಹೋಗ್ಬಿಡ್ತೀನಿ. ಬಟ್ ಅದ್ರ ಹಿಂದ್ಗಡೆ ಸಾವು ನೋವುಗಳು ಯಾರು ಅನುಭವಿಸ್ಬೇಕು? ಯಾರು ಅನುಭವಿಸ್ಬೇಕು? ಗಾಡಿಗಳು ದಾಖಲೆಗಳು ಮೇಂಟೈನ್ ಮಾಡಲ್ಲ. ನೀವು ದಾಖಲೆಗಳು ಎಷ್ಟು ಗಾಡಿಗಳು ಮೇಂಟೈನ್ ಮಾಡಿದಿರಿ? ಅಟ್ಲೀಸ್ಟ್ ನಾವು ದಾಖಲೆಗಳು ಕೇಳ್ಕೊಳ್ಳೋದಾದ್ರೆ ಏನಕ್ಕೆ, ಯಾವುದೇ ಒಂದು ಅವಾಂಛಿತ ಸಿಚುವೇಶನ್ ಆದಾಗ ಅಟ್ಲೀಸ್ಟ್ ಇನ್ಶೂರೆನ್ಸ್ ದುಡ್ಡಾದ್ರೂ ನಿಮ್ಮ ಮನೆಗೆ ಬರಲಿ ಅಂತೇಳಿ ಅಲ್ವಾ? ಇನ್ಶೂರೆನ್ಸ್ ಕೂಡ ಮಾಡಿಸ್ಕೊಳ್ಳಲ್ಲ, ಗಾಡಿ ಬೇಕಾದಂಥ ಡಾಕ್ಯುಮೆಂಟ್ಸ್ ಕೂಡ ಇಟ್ಕೊಳ್ಳಲ್ಲ ಸರಿಯಾಗಿ. ಯಾಕೆ ಆ ಥರ? ಜನಗಳಿಗೆ ತಿಳುವಳಿಕೆ ಹೇಳ್ರಿ, ರೋಡ್ ಸೇಫ್ಟಿ ಮಾಡ್ರಿ, ರಸ್ತೆ ಸುರಕ್ಷತೆ ಮಾಡ್ರಿ ಅಂತ. ನಾವು ರಸ್ತೆ ಸುರಕ್ಷತೆ ಮುಂಚೆ ಒಂದು ವಾರ ಮಾಡ್ತಾ ಇದ್ವಿ, ಆಮೇಲೆ ಹದಿನೈದು ದಿನಕ್ಕೆ ಬಂತು, ಇವಾಗ ಒಂದ್ ತಿಂಗಳು ಮಾಡ್ತೀವಿ. ಜನವರಿ ಪೂರ್ತಿ ಅವೇರ್ನೆಸ್ ಪ್ರೋಗ್ರಾಮೇ. ಒಂದು ತಿಂಗಳು ಮಾಡಿದ್ರು ಆಕ್ಸಿಡೆಂಟ್ ರೇಟ್ಸ್ ಕಡಿಮೆ ಆಗ್ತಾ ಇದೆಯಾ? ಕಡಿಮೆ ಆಗ್ತಾ ಇಲ್ಲ. ಆಕ್ಸಿಡೆಂಟ್ಗಳು ಆಗ ಆಗ್ತಾ ಇದಾವೆ, ಜನರು ಹೋಗೋರು ಹೋಗ್ತಿದ್ದಾರೆ, ಹೋಗೋರು ಮೇಲ್ಗಡೆ ಹೋಗೋರು ಹೋಯ್ತವ್ರೆ. ಯಾಕೆ ಜನಕ್ಕೆ ಅಷ್ಟು ಅರ್ಜೆಂಟ್ ಅಂತ ಬೇಗ ಮೇಲ್ಗಡೆ ಟಿಕೆಟ್ ತಗೊಳಕ್ಕೆ ನನ್ಗೆ ಅರ್ಥ ಆಗ್ತಾ ಇಲ್ಲ. ಹಾ? ನೀವು ನಾವು ಯಾವತ್ತೇ ಆಯ್ತು ಒಂದ್ ಹೇಳ್ತೀನಿ, ನೀವು ಯಾವತ್ತೇ ಗಾಡಿ ಓಡಿಸೋದು ಏನಿದೆಯಲ್ಲ, ಮುಂದ್ಗಡೆ ಅವನಿಗೆ ಅರ್ಥ ಆಗೋ ತರ ಗಾಡಿ ಓಡಿಸಿ. ಬಹಳಷ್ಟು ಆಕ್ಸಿಡೆಂಟ್ಸ್ ಆಗೋದು ಏನು ಗೊತ್ತಾ? Due to miscommunication between two drivers. Miscommunication ಅಂತ ಏನಂತಂದ್ರೆ, ಇವನು ನಡೆಸೋದು ಅವನಿಗೆ ಅರ್ಥ ಆಗಲ್ಲ, ಅವನು ನಡೆಸೋದು ಇವನಿಗೆ ಅರ್ಥ ಆಗಲ್ಲ. ಆ ಒಂದು ಮಿಸ್ಕಮ್ಯುನಿಕೇಶನ್ ಆಗುತ್ತಲ್ಲ, ಅದಿಷ್ಟು ಗ್ಯಾಪ್ ಇರೋ ಗ್ಯಾಪ್ ಇರೋದು ಬರೀ ಎರಡೇ ಸೆಕೆಂಡ್. ಆ ಎರಡು ಸೆಕೆಂಡಲ್ಲಿ ಎರಡು ಗಾಡಿ ಹತ್ರ ಬಂದ್ಬಿಟ್ಟಿರ್ತವೆ. ಆ ಎರಡೇ ಸೆಕೆಂಡಲ್ಲಿ ಮುಗ್ದೋಯ್ತು. ಇನ್ ಕೇಸ್ ಆ ಎರಡು ಸೆಕೆಂಡಲ್ಲಿ ಇದೊಂದು ನೂರು ಸ್ಪೀಡ್, ಇದೊಂದು ನೂರ ಇಪ್ಪತ್ತು ಸ್ಪೀಡ್ ಇತ್ತಂದ್ರೆ ಎರಡು ಸೆಕೆಂಡ್ ಕೂಡ ಒನ್ ಪಾಯಿಂಟ್ ಫೈವ್ ಸೆಕೆಂಡ್ಸ್ ಆಗೋಗುತ್ತೆ. ಇವನ್ ಹಿಂಗ್ ತಿರ್ಸೋದು ಹಂಗ್ ತಿರ್ಸೋದ್ರೊಳಗಡೆ ಮುಗ್ದೇ ಹೋಯ್ತು ಕತೆ. ಇನ್ನು ನಮ್ಗೆ ಗೊತ್ತಿಲ್ಲ, ಈ ರೋಡ್ ಬೇರೆ ಇಷ್ಟು ಚೆನ್ನಾಗಿ ಮಾಡೋರು, ಇನ್ನು ಇದ್ರ ಮೇಲೆ ಇನ್ನಿನ್ನೇನು ಆಗ್ತಾವೋ ಗೊತ್ತಿಲ್ಲ. ನಮ್ಮ ಜನಕ್ಕೆ ಇಂಡಿಯಾದಲ್ಲಿ ರೋಡ್ ಚೆನ್ನಾಗಿ ಕೊಟ್ಟಿಲ್ಲ ಅಂದ್ರೆ ಬಿದ್ದೋಗಿ ಬಿದ್ದೋಗಿ ಆಕ್ಸಿಡೆಂಟ್ ಆಗ್ತವೆ, ರೋಡ್ ಚೆನ್ನಾಗಿ ಕೊಟ್ರಂದ್ರೆ ಸ್ಪೀಡ್ ಹೋಗಿ ಆಕ್ಸಿಡೆಂಟ್ ಆಗ್ತವೆ. ಇನ್ನು ಹೆಂಗ್ ರೋಡ್ ಮಾಡುತ್ತೆ ಅಂತೇಳಿ ಅರ್ಥ ಆಗದೆ ಇರೋ ಪರಿಸ್ಥಿತಿ.
ಸೊ ನಾನು ಹೇಳೋದು ಇಷ್ಟೇ, ನಿಮ್ಮ ಪ್ರಾಣಗಳಿಗೆ ನೀವೇ ಜವಾಬ್ದಾರರು. ದಯವಿಟ್ಟು ಕುಡಿದು ಗಾಡಿ ಓಡಿಸ್ಬೇಡಿ. ಸಂಜೆ ಆದ ಕೂಡಲೇ ಮನೆಗೆ ಸೇರೋ ಥರ ಆಲೋಚನೆ ಮಾಡ್ರಿ. ರಾತ್ರಿ ಹೊತ್ತು ಏನಾಗ್ತದೆ, ರಾತ್ರಿ ಹೊತ್ತು ನಿಮ್ಗೆ ಅಲ್ಲಿ ಸ್ಪೀಡ್ ಬ್ರೇಕರ್ ಇದೆಯಾ? ಇವಾಗ ರೋಡ್ ಬೇರೆ ಕನ್ಸ್ಟ್ರಕ್ಷನ್ ಇದೆ, ಅಲ್ಲಲ್ಲಲ್ಲಿ ಗ್ಯಾಪ್ಸ್ ಇರ್ತದೆ. ಇದು ಕೆಲವು ಕಡೆ ಕಂಪ್ಲೀಟ್ ಆಗಿರುತ್ತೆ, ಕೆಲವು ಕಡೆ ಆಗಿರಲ್ಲ, ಕೆಲವು ಬ್ರಿಡ್ಜಸ್ ಕನ್ಸ್ಟ್ರಕ್ಷನ್ ನಡೀತಾ ಇರುತ್ತೆ. ಸೊ ಸಡನ್ ಆಗಿ ಮೊನ್ನೆ ಮಂತ್ರಾಲಯದ್ದು ಒಂದು ಗಾಡಿಯಲ್ಲಿ ನಾಲ್ಕು ಮಂದಿ ವೇದ ವಿದ್ಯಾರ್ಥಿಗಳು ಸಿನ್ನೂರ್ ಹತ್ರ ಆಕ್ಸಿಡೆಂಟ್ ಆಗಿದೆ, ಎಕ್ಸಾಂಪಲ್ ಇದೆಯಲ್ಲ, ಅದು ಆಗಿದ್ದು ಇದೇ ತರಾನೇ. ಸೊ ರೋಡಲ್ಲಿ ಸುಮ್ಮನೆ ಚೆನ್ನಾಗಿದೆ ಅಂತ ಸ್ಪೀಡಲ್ಲಿ ಬರ್ತವನೆ, ಸಡನ್ ಆಗಿ ರೋಡಲ್ಲಿ ಕಟ್ ಆಫ್ ಆಗೋಗಿದೆ. ಅದೇ ಸ್ಪೀಡಲ್ಲಿ ಮುಂದ್ಗಡೆ ಹೋಗಿದೇನೋ ಗಾಡಿ ಪಲ್ಟಿ ಆಗೋಗಿದೆ. ಸೊ ನಾನೇನ್ ಹೇಳ್ತೀನಿ, ರೋಡ್ ಚೆನ್ನಾಗಿದೆ ಅಂತ ಓವರ್ ಸ್ಪೀಡ್ ಹೋಗ್ಬೇಡ್ರಿ. ಯಾರ್ಯಾರು ಯೂತ್ ಇದಾರಲ್ಲ, ನಿಮ್ಮ ಹದಿನಾ ಒಂದು ಹದಿನಾಲ್ಕು ವರ್ಷದಿಂದ ಹದಿನೆಂಟು ವರ್ಷದ ಯುವತೆ ಯಾರಿದಾರ ನಿಮ್ಮ ಊರಲ್ಲಿ, ಅವರೆಲ್ಲ ರೋಡ್ ರೋಮಿಯೋಗಳು ಹೀರೋದಾಗೋದು ಬಿಡ್ಬೇಕು. ನಿಮ್ಮ ಹದಿನಾಲ್ಕು ವರ್ಷದಿಂದ ಇಪ್ಪತ್ತು ವರ್ಷ ಯಾರ್ಯಾರು ಇದ್ದೀರಲ್ಲಪ್ಪ, ನೀವೆಲ್ಲ ಸ್ವಲ್ಪ ಹೀರೋಗಳಾಗೋದು ಸ್ವಲ್ಪ ಕಡಿಮೆ ಮಾಡಬೇಕು. ರೋಡಲ್ಲಿ ವೀಲಿಂಗ್ ಮಾಡೋದು, ಬೈಕ್ ಮಾಡೋದು, ಹ್ಮ್ ಹೆಲ್ಮೆಟ್ ಇರ್ಲಾರ್ದಲ್ಲೇ ಗಾಡಿ ಓಡಿಸೋದು, ರೋಡ್ ಸಿಗ್ನಲ್ಸ್ ಇಲ್ಲಾರ್ದಲ್ಲೇ ಓಡಿಸೋದು, ಡ್ರೈವಿಂಗ್ ಲೈಸೆನ್ಸ್ ಇಲ್ಲಾರ್ದಲ್ಲೇ ಓಡಿಸೋದು. ನಾವ್ ಯಾಕೆ ಇಷ್ಟು ಒತ್ತು ಕೊಟ್ಟು ನಿಮ್ಮ ಹಳ್ಳಿಗೆ ಬಂದು ಹೇಳ್ತಾ ಇದೀವಿ ಅಂತಲ್ಲ ಅಂತಂದ್ರೆ, ನಿಮ್ಮ ಗ್ರಾಮ ಅನ್ನೋದು ಒಂದು ವಿಕ್ಟಿಮ್ ಏನಂತೀವಿ, ಆ ಆಕ್ಸಿಡೆಂಟ್ಸ್ ಇಂದ ನಿಮ್ಮ ಗ್ರಾಮ ಬಹಳ ನೊಂದಿದೆ. ಆಕ್ಸಿಡೆಂಟ್ ಎಸ್ಪೆಷಲಿ ಆ ಸ್ಕೂಲ್ ಬಸ್ ಆಕ್ಸಿಡೆಂಟ್ ಇಂದ ನಿಮ್ಮ ಗ್ರಾಮಕ್ಕಾಗಿರ್ತಕ್ಕಂಥ ನೋವನ್ನು ತೀರ್ಸೋದು ಯಾರ ಕೈಯಲ್ಲೂ ಆಗಲ್ಲ. ಅದಷ್ಟು ನೋವು ನಿಮ್ಮ ಗ್ರಾಮ ಕಂಡಿದೆ.
ನಂತರ ನಯರಾ ಪೆಟ್ರೋಲ್ ಬಂಕ್ ಮಾಲೀಕರಾದ ಸೈಯದ್ ಹಾಜಿ ಸಾಬ್ ಅವರು ಅಧಿಕಾರಿಗಳಿಗೆ ಮತ್ತು ಗ್ರಾಮದ ಹಿರಿಯ ಮುಖಂಡರಿಗೆ ಮತ್ತು ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ಮತ್ತು ಸದಸ್ಯರಿಗೆ ಸನ್ಮಾನಿಸಿ ಅಭಿನಂದಿಸಿದರು. ಈ ಸಂದರ್ಭದಲ್ಲಿ ಮಾನ್ವಿ ಎಪಿಎಂಸಿ ಮಾಜಿ ಉಪಾಧ್ಯಕ್ಷರಾದ Syed Haji Sab, R T O Nilanth Kumar S S, R T O inspector Rakesh, ಸಿಬ್ಬಂದಿ ಕಿರಣ್ ಕುಮಾರ್, ಕುರುಡಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ರಮೇಶ್, ಆರ್ಡಿಸಿಸಿ ಬ್ಯಾಂಕ್ನ ಕುರುಡಿ ಅಧ್ಯಕ್ಷರಾದ ಮನೋಜ್ ಕುಮಾರ್ ಪಾಟೀಲ್, ಲಾರಿ ಮಾಲೀಕರ ಸಂಘದ ಅಧ್ಯಕ್ಷರಾದ ಅಜೀಂ, ಗ್ರಾಮದ ಹಿರಿಯ ಮುಖಂಡರಾದ ಜಾಕೂಬ್ ದೊಡ್ಮನಿ, ಸುಗಪ್ಪ ಸೌಕಾರ್, ಗೌಸ್ ಮೈನುದ್ದೀನ್, ಖಾಜಾ ರೆಹಮತ್ ಖಾನ್, ಬಯನ್ಖೇಡ ಸ್ವಾಮಿದಾಸ್, ಮಲ್ಲೇಶ್, ಮುಕ್ತಿಯಾರ್, ಸೈಯದ್ ಬಾಬರ್, ಗ್ರಾಮ ಪಂಚಾಯತ್ ಸದಸ್ಯರು ಸೈಯದ್ ಜುಬೇರ್, ರಜಾತ್, ಗ್ರಾಮ ಪಂಚಾಯತ್ ಸದಸ್ಯರು ನಾಗರಾಜ್, ಸೈಯದ್ ರಾಯಚೂರ್, ಸೈಯದ್ ಯೂನುಸ್ ಸೇರಿದಂತೆ ಗ್ರಾಮದ ಮುಖಂಡರು ಇನ್ನಿತರರು ಇದ್ದರು.
ಶಾಪಿಂಗ್ ಸಖತ್ತಾಗಿತ್ತಲ್ವಾ?
ಹಾ ಡ್ಯಾಡ್. ಅಪ್ಪ, ನಿಮ್ಮ ಡ್ರಿಪ್ ಕೂಲ್ ಆಗಿದೆ.
ಡ್ರಿಪ್ಪ?
ಡ್ರಿಪ್ ಅಂದ್ರೆ ನಿಮ್ಮ ಔಟ್ಫಿಟ್ ಕೂಲ್ ಆಗಿದೆ.
I know that. ಮತ್ತೆ ಇದು?
This is great, Dad, but right now this is my vibe.
Vibe?
Vibe ಅಂದ್ರೆ ಮೈ ಟೈಪ್, ಲೈಕ್ this. ಫ್ಯಾಮ್ಲಿಗೆ ನಾವು ಹೇಳ್ತೀವಿ ಫ್ಯಾಮ್.
ಅಂದ್ರೆ ಇದು ಫ್ಯಾಮ್ ಜಾಮ್?
ಈಗ ಅರ್ಥ ಆಯ್ತಾ?
ಎಲ್ಲ ಅರ್ಥ ಆಗ್ತಾ ಇದೆ.
New times, new trends.